Sankranti ಹಬ್ಬಕ್ಕೆ ಒಂದು ದಿನ ಇರೋ ಮೊದಲೇ ಸುಗ್ಗಿಯ ಸಂಭ್ರಮ ಜೋರಾಗಿದೆ. ಕಾಲೇಜಿನಲ್ಲಿ ನಡೆದ ಹಳ್ಳಿ ಸೊಗಡಿನ ಹಬ್ಬಕ್ಕೆ ವಿದ್ಯಾರ್ಥಿಗಳೆಲ್ಲ ಫಿದಾ ಆಗಿದ್ದಾರೆ. ಸಂಕ್ರಾಂತಿ ಅಂದ್ರೆ ಸುಗ್ಗಿ ಕಾಲ, ಬಂಗಾರದಂತ ಬೆಳೆ ಮನೆಗೆ ಬರೋ ಹೊತ್ತು. ಹೀಗಾಗಿಯೇ ಭೂತಾಯಿ ಮಕ್ಕಳು ಸುಗ್ಗಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸೋದು. ಸಂಕ್ರಮಣಕ್ಕೆ ಇನ್ನೊಂದು ದಿನ ಬಾಕಿ ಇದೆ. ನಾಳೆ ನಾಡಿನುದ್ದಕ್ಕೂ ಸಂಕ್ರಾಂತಿಯ ರಂಗು ಮನೆ ಮಾಡಲಿದೆ. ಆದ್ರೆ ಶಿವಮೊಗ್ಗದಲ್ಲಿ ಇವತ್ತೇ ಸುಗ್ಗಿ ಸಂಭ್ರಮದಲ್ಲಿ ಮಿಂದೆದ್ದಿದ್ದಾರೆ. ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಸುಗ್ಗಿ ವೈಭವ ಜೋರಾಗಿತ್ತು. ಹೆಣ್ಮಕ್ಕಳೆಲ್ಲ ಸೀರೆಯಲ್ಲಿ ಮಿಂಚ್ತಿದ್ರೆ ಹುಡುಗರು ಪಂಚೆ ಶರ್ಟ್ನಲ್ಲಿ ಲಕಲಕ ಅಂತಿದ್ರು. ಕಾಲೇಜಿನಲ್ಲೇ ಗೋಪೂಜೆ ಮಾಡಿ ತಮಟೆ ಸದ್ದಿಗೆ ಬಿಂದಾಸ್ ಸ್ಟೆಪ್ಸ್ ಹಾಕಿದ್ದಾರೆ.
ವರ್ಷದ ಮೊದಲನೇ ಹಬ್ಬ ಆಗಿರುತ್ತೆ. ಅದ್ರ ಜೊತೆಗೆ ವರ್ಷ ಪೂರ್ತಿ ಕಷ್ಟಪಟ್ಟು ರೈತರು ಏನು ಬೆಳೆದಿರ್ತಾರಲ್ಲ, ಆ ಬೆಳೆನ ಏನು ಅವ್ರ ಮನೆಗೆ ತಗೊಳ್ಬೇಕಾದ್ರೆ ಅದನ್ನ ಪೂಜೆ ಮಾಡಿ, ಅದಕ್ಕೋಸ್ಕರ ಕಷ್ಟಪಟ್ಟಿರೋ ಎತ್ತುಗಳನ್ನು ಕೂಡ ಒಂದು ದೇವರ ರೂಪದಲ್ಲಿ ಪೂಜೆ ಮಾಡಿ ಅದನ್ನೆಲ್ಲ ನಾವು ಸೆಲೆಬ್ರೇಟ್ ಮಾಡಿ ಒಳಗೆ ತಗೊಳ್ತೀವಿ.
ಇನ್ನು ಶಿವಮೊಗ್ಗದ ರಿಪ್ಪನ್ಪೇಟೆ ಕಾಲೇಜಿನಲ್ಲೂ ಸುಗ್ಗಿ ಉತ್ಸವ ಜೋರಾಗಿತ್ತು. ಕಾಲೇಜು ವಾರ್ಷಿಕೋತ್ಸವದ ಹಿನ್ನೆಲೆ ದೀಪಾವಳಿ ವಿಶೇಷವಾಗಿ ಅಂಟಿಗೆ ಪಿಂಟಿಗೆಯ ಪ್ರದರ್ಶನ ಮಾಡಿದ್ರು. ಬೆಂಗಳೂರಿನ ಹನುಮಂತನಗರದ ಹೋಲಿ ಚೈಲ್ಡ್ ಕಾನ್ವೆಂಟ್ನಲ್ಲಿ ಸಂಕ್ರಾಂತಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿದ್ರು. ಮಕ್ಕಳಿಗೆ ಹಳ್ಳಿ ಸೊಗಡಿನ ಬಗ್ಗೆ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಸುಗ್ಗಿ ಹಬ್ಬದಲ್ಲಿ ಮಿಂದೆದ್ದಿದ್ದಾರೆ. ಸಂಕ್ರಾಂತಿ ಬಂತಂದ್ರೆ ಹಬ್ಬಗಳ ಸಡಗರ ಶುರುವಾಗುತ್ತೆ. ಬಾದಾಮಿಯ ಬನಶಂಕರಿಯಲ್ಲಿ ಅಮ್ಮನವರ ಅದ್ದೂರಿ ಉತ್ಸವ ನಡೀತಿದೆ. ತಾಯಿಯ ಮಹಾರಥೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇನ್ನು ಕೊಪ್ಪಳದಲ್ಲಿ ಬನದ ಹುಣ್ಣಿಮೆಯ ಪ್ರಯುಕ್ತ ಹುಲಿಗೆಮ್ಮ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಬಂದ ಭಕ್ತರು ತಾಯಿಯ ದರ್ಶನ ಮಾಡಿ ಪುನೀತರಾದ್ರು. ಒಟ್ನಲ್ಲಿ ಎಲ್ಲೆಲ್ಲೂ ಸಂಕ್ರಾಂತಿ ಹಬ್ಬದ ಸಂಭ್ರಮ ಶುರುವಾಗಿದ್ದು, ಮಕರ ಸಂಕ್ರಮಣದ ಶುಭ ಕಾಲದಲ್ಲಿ ಅಯ್ಯಪ್ಪನ ಜ್ಯೋತಿ ದರ್ಶನವೂ ಆಗಲಿದೆ. Bureau report, news eighteen.